ನಮಸ್ಕಾರ, ನಾನು Anand Yadwad, ಮೂಲತಃ ಧಾರವಾಡದವನು. ಕಳೆದ 25 ವರ್ಷಗಳಿಂದ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಕೃಷಿ ಮಾಡಬೇಕು ಅಂತ ಭಾಳ ಆಸೆ. ಅದಕ್ಕೋಸ್ಕರ ನಾವು ಒಂದು 10-12 ಜನ ಸೇರಿಕೊಂಡು ಬಿಜಾಪುರದಲ್ಲಿ ಒಟ್ಟು 63 ಎಕರೆ ಖರೀದಿ ಮಾಡಿ ಕಳೆದ 2 ವರ್ಷಗಳಿಂದ ಕೃಷಿ ಮಾಡೋಕ್ಕೆ ಶುರು ಮಾಡಿದ್ವಿ. ಆದರೆ ನಮಗೆ ಕೃಷಿ ಬಗ್ಗೆ ಅಷ್ಟೊಂದು ಜ್ಞಾನ ಇರಲಿಲ್ಲ. ಅದರ ಜೊತೆಗೆ ಬಿಜಾಪುರದಲ್ಲಿ ಮಳೆನೂ ಕಡಿಮೆ, ಭೂಮಿನೂ ಅಷ್ಟು ಫಲವತ್ತಾಗಿಲ್ಲ. ಸೊ ನಮಗೆ ತಿಳಿದಂಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ನಾವು ಹೇಳಿದ ಹಾಗೆ, ನಾವು ಎಕ್ಸ್ಪೆಕ್ಟ್ ಮಾಡಿದ ಹಾಗೆ ಈಲ್ಡ್ ಬರ್ತಾ ಇರಲಿಲ್ಲ. ಸೊ ಅದಕ್ಕೆ ಏನು ಮಾಡೋದು ಅಂತ ನಾವು ಯೋಚನೆ ಮಾಡ್ತಾ ಇರುವಾಗ ಮುದ್ದೇಬಿಹಾಳದಲ್ಲಿ ಒಬ್ಬರು ದೇಸಾಯಿ ಅನ್ನೋರ ತೋಟಕ್ಕೆ ಹೋಗಿದ್ವಿ. ಅವರು ಡಾಕ್ಟರ್ ಮಂಜುನಾಥ್ ಅವರ ಸಹಾಯ ಪಡೆದು ತುಂಬ ಚೆನ್ನಾಗಿ ತೋಟ ಮಾಡಿದರು. ಅಲ್ಲಿ ಬಾಳೆ ತುಂಬ ಚೆನ್ನಾಗಿ ಬಂದಿತ್ತು, ಅಡಿಕೆ ಚೆನ್ನಾಗಿ ಬರ್ತಾ ಇತ್ತು, ಆಮೇಲೆ ತೆಂಗು ಚೆನ್ನಾಗಿ ಬರ್ತಾ ಇತ್ತು. ಸೊ ಎಲ್ಲ ತೋಟ ಸಮೃದ್ಧವಾಗಿತ್ತು. ಸೊ ನಾವು ಮಂಜುನಾಥ್ ಅವರಿಗೆ ನಮಗೂ ಇದೇ ರೀತಿ ಒಂದು ಸಹಾಯ ಮಾಡಿ ನಮ್ಮ ತೋಟನ ಈ ಥರ ಮಾಡೋ ಹಾಗೆ ಹೇಳಿಕೊಡಿ ಅಂತಂದಾಗ ಅವರು, ಕರ್ನಾಟಕದಲ್ಲಿ ಒಟ್ಟು 10 ಅಗ್ರೋ ಕ್ಲೈಮೆಟಿಕ್ ಝೋನ್ಗಳಿದೆ, ನಿಮ್ಮ ಬಿಜಾಪುರದ್ದು ಡ್ರೈ ಅರಿಡ್ ಝೋನಲ್ಲಿ ಬರುತ್ತೆ. ಸೊ ಈ ಝೋನ್ಗೋಸ್ಕರನೇ ನಾನು ಸಪ್ರೇಟಾಗಿ ಒಂದು ಕ್ಲಾಸ್ ಮಾಡ್ತೀನಿ, ನೀವು ಒಂದು 10-15 ಜನ ಸೇರಿಸಿದ್ರೆ ನಾವು ಕ್ಲಾಸ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ನಾವು 10-15 ಜನ ಕಳೆದ ಒಂದು ವಾರದಿಂದ ತುಮಕೂರಿನ ಸಹಜ ಬೇಸಾಯ ಆಶ್ರಮದಲ್ಲಿ ಉಳ್ಕೊಂಡಿದ್ವಿ. ಅಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ನಮಗೆ ಹಲವಾರು ವಿಷಯಗಳ ಬಗ್ಗೆ ಸವಿಸ್ತಾರವಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಲಾಸ್ ತಗೊಂಡು ತಿಳಿಸಿ ಹೇಳಿದ್ರು. ಅದರ ಜೊತೆಗೆ ನಮಗೆ ತೋಟಗಳಿಗೂ ಕರ್ಕೊಂಡೋಗಿ ಅವರು ಡೆವಲಪ್ ಮಾಡಿದಿರತಕ್ಕಂಥ ತೋಟಗಳು ಒಂದಿಷ್ಟು ಮಧುಗಿರಿ ಇದ್ವು, ಒಂದಿಷ್ಟು ಮಾಗಡಿಯಲ್ಲಿ, ಆಮೇಲೆ ಒಂದಿಷ್ಟು ಇಲ್ಲಿ ಸಾತ್ನೂರು ಕಡೆಗೆ ಹೋಗಿ ನೋಡ್ಕೊಂಡ್ ಬಂದ್ವಿ. ಈ ಕ್ಲಾಸ್ಗಳಲ್ಲಿ ನಮಗೆ ಸಹಜ ಬೇಸಾಯ ಮಾಡೋದು ಹೇಗೆ, ಯಾವ ರೀತಿ ನಮ್ಮ ಮಣ್ಣನ್ನು ನಿರ್ವಹಣೆ ಮಾಡಬೇಕು, ಆಮೇಲೆ ಸಸ್ಯಗಳಿಗೆ ಪೋಷಕಾಂಶಗಳ ಕೊರತೆ ಆದರೆ ಯಾವ ರೀತಿ ಗುರುತಿಸಬೇಕು, ಅದನ್ನು ಯಾವ ರೀತಿ ಕೊಡಬೇಕು, ಆಮೇಲೆ ನಮ್ಮ ಗೊಬ್ಬರಗಳನ್ನ ಯಾವ ರೀತಿ ತಯಾರು ಮಾಡ್ಕೋಬೇಕು, ಆ ಸಸ್ಯಗಳ ನಡುವಿನ ಅಂತರ ಹೇಗಿರಬೇಕು, ಆಮೇಲೆ ಸಸ್ಯಗಳ ನೀರನ್ನು ಯಾವ ರೀತಿ ಒದಗಿಸಬೇಕು, ಹೆಚ್ಚು ನೀರು ಕೊಟ್ಟರೆ ಏನಾಗುತ್ತೆ, ಕಡಿಮೆ ನೀರು ಕೊಟ್ಟರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಬಹಳ ಸವಿವರವಾಗಿ ಹೇಳ್ಕೊಟ್ರು. ಅದರ ಜೊತೆಗೆ ನಮ್ಮ ಒಬ್ಬೊಬ್ಬರ ತೋಟಕ್ಕೂ ನಮ್ಮದೇ ಆದಂಥ ಒಂದು ವಿನ್ಯಾಸವನ್ನು ಮಾಡಿ ಯಾವ ರೀತಿ ಗಿಡಗಳನ್ನ ಹಾಕಿದರೆ ಹೇಗೆ ಬರುತ್ತೆ, ನಮ್ಮ ಆಸೆ ಆಕಾಂಕ್ಷೆಗಳೇನಿದೆ ಅದರ ಪ್ರಕಾರ ಯಾವ ರೀತಿ ಹಣ್ಣಿನ ಗಿಡ ಹಾಕ್ಬೋದು, ಯಾವ ರೀತಿ ಫಾರೆಸ್ಟ್ ಗಿಡಗಳನ್ನ ಹಾಕ್ಬೋದು, ಯಾವ ರೀತಿ ತರಕಾರಿ ಗಿಡಗಳನ್ನ ಬೆಳಿಬೋದು, ಯಾವ ರೀತಿ ನಮ್ಮ ಬೆಳೆಗಳನ್ನ ಬೆಳಿಬೋದು ಅನ್ನೋದ್ರ ಬಗ್ಗೆ ಒಂದು ವಿವರವಾದ ರೋಡ್ ಮ್ಯಾಪನ್ನು ಕೂಡ ಹಾಕಿಕೊಟ್ರು. ಸೊ ಇದು ಒಂದು ವೈಜ್ಞಾನಿಕ ಹಿನ್ನೆಲೆ ಇಟ್ಕೊಂಡು ಕೃಷಿಯನ್ನು ಮಾಡೋದು, ಅದರ ಜೊತೆಗೆ ನಮ್ಮ ಪಾರಂಪರಿಕ ಸಹಜ ಬೇಸಾಯದ ಪದ್ಧತಿಗಳನ್ನು ಅಳವಡಿಸಿಕೊಂಡು ವೈಜ್ಞಾನಿಕ ಹಿನ್ನೆಲೆ ಇಟ್ಕೊಂಡು ಕೃಷಿ ಮಾಡೋದ್ರ ಬಗ್ಗೆ ಭಾಳ ಚೆನ್ನಾಗಿ ಹೇಳ್ಕೊಟ್ರು. ಸೊ ಇದು ನಮಗೆ ಭಾಳ ಅನುಕೂಲ ಆಯಿತು.
ಇದ್ರ ಜೊತೆ ಜೊತೆಗೆ ನಾವು ಅಲ್ಲಿ ತೋಟಗಳಿಗೆ ಹೋದಾಗ ನಮಗೆ ಇಲ್ಲಿ ಹೇಳಿದ್ದನ್ನು ನಾವು ಅಲ್ಲಿ ಕಣ್ಣಾರೆ ನೋಡ್ತಾ ಇದ್ವಿ, ಅದು ಅಲ್ಲಿ ಇಂಪ್ಲಿಮೆಂಟ್ ಆಗಿದ್ದನ್ನು ನೋಡ್ತಾ ಇದ್ವಿ. ಅದ್ರ ಜೊತೆಗೆ ಆ ಆ ಜಮೀನಿನ ಮಾಲೀಕರ ಜೊತೆ ನಾವು ಮಾತಾಡುವಾಗ ಇನ್ನಷ್ಟು ನಮಗೆ ಮಾಹಿತಿಗಳು ಸಿಕ್ತು, ನಮಗೆ ವಿಷಯಗಳನ್ನ ಅರ್ಥಕೊಳ್ಳೋಕ್ಕೆ ಭಾಳ ಸಹಾಯ ಆಯಿತು. ಸೊ ಇದು ಖಂಡಿತ ನಮ್ಮ ತೋಟ ಡೆವಲಪ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಸೊ ಈ ಒಂದು ತರಬೇತಿಯನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರಿಗೆ, ಗಾಂಧಿ ಸಹಜ ಬೇಸಾಯ ಆಶ್ರಮದ ಬಳಗಕ್ಕೆ ಹಾಗೂ ವಿಶೇಷವಾಗಿ ರವೀಶ್ ಅವರ ಮತ್ತು ಅವರ ಪರಿವಾರಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇದರ ಜೊತೆಗೆ ಮಂಜುನಾಥ್ ಅವರು ಒಂದು 6 ತಿಂಗಳ ಡಿಟೇಲ್ಡ್ ಕ್ಲಾಸ್ ರೂಮನ್ನು ನಡೆಸ್ತಾರೆ. ಈ 6 ತಿಂಗಳಂದರೆ 6 ತಿಂಗಳು ನಿರಂತರವಾಗಿ ಅಲ್ಲ, ಅದು ಒಂದು 25ರಿಂದ 30 ದಿನ 6 ತಿಂಗಳ ಅವಧಿಯಲ್ಲಿ ಇರುತ್ತೆ. ಸೊ 15 ದಿನಕ್ಕೆ ಒಂದು ಸಾರಿ 2 ದಿನ ಈ ಥರ ತರಗತಿಗಳು ನಡೆಯುತ್ತೆ. ಅದು ಮೇ 11ರಿಂದ ಶುರು ಆಗೋದಿದೆ. ಸೊ ನಾನು ಆ ತರಗತಿಗೆ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ ಇಚ್ಛೆಪಟ್ಟಿದ್ದೀನಿ. ಸೊ ನಾನು ಆ ತರಗತಿಗೆ ಹೋಗ್ತಾ ಇದ್ದೀನಿ. ಯುವಕರು, ಈ ವಿಡಿಯೋನ ನೋಡ್ತಾ ಇರ್ತಕ್ಕಂಥ ಯುವಕರು, ರೈತರು ಯಾರಾದರೂ ಈ ಒಂದು ಪದ್ಧತಿನ ಅಳವಡಿಸಿಕೊಂಡು ನೀವು ನಿಮ್ಮ ಜಮೀನುಗಳನ್ನ, ನಿಮ್ಮ ವ್ಯವಸಾಯವನ್ನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಇಷ್ಟಪಟ್ಟರೆ ಖಂಡಿತ ಬನ್ನಿ. ಇದು ಅನುಕೂಲ ಆಗುತ್ತೆ ಅಂತ ನಾನಂತೂ ಗ್ಯಾರಂಟಿ ಕೊಡಬಲ್ಲೆ. ಧನ್ಯವಾದ.